ಸಮಾಜ ಸೇವಕರು, ಕೊಡುಗೈ ದಾನಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಂಸ್ಥಾಪಕ ಅಧ್ಯಕ್ಷರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀಯುತ ರವಿಕುಮಾರ್ ರವರಿಗೆ ಐವತ್ತಾರನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಅನೇಕ ಸ್ನೇಹಿತರು, ಗಣ್ಯರು, ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸದಸ್ಯರುಗಳ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಮತ್ತು ಡೈರಿ ಬಿಡುಗಡೆ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು.
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ, ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸದಸ್ಯ. ನಾನು ಈ ರವಿಕುಮಾರ್ ಅಣ್ಣನವರ ಒಡನಾಡಿಯಾಗಿ ಒಂದು ಸುಮಾರು ಐದಾರು ವರ್ಷಗಳಿಂದ ನಾನು ಚಿರಪರಿಚಿತನಾಗಿ ಇಲ್ಲಿ ಒಡನಾಟ ಆಗಿದ್ದೀನಿ. ಸೊ ರವಿಕುಮಾರ್ ರವಿ ಅಣ್ಣನವರ ಒಂದು ಐವತ್ತಾರನೇ ಜನ್ಮದಿನದ ಜನ್ಮದಿನಕ್ಕೆ ನಾನು ತುಂಬ ಹೃದಯದ ಸು ಶುಭಾಶಯ ಕೋರ್ತಾ ಇದ್ದೀನಿ.
ನಾನು ನನ್ನ ಮೂವತ್ತು ನಾಲ್ಕು ವರ್ಷಗಳಿಂದಲೂ ಸತತವಾಗಿ ಜನಗಳ ಮಧ್ಯೆ ಜನಗಳ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ. ವರ್ಷದಲ್ಲಿ ವರ್ಷದಲ್ಲಿ ಅವರು ನಮಗೆ ಇವತ್ತಿನ ದಿನ ನನಗೆ ಒಂದು ಹಬ್ಬದ ವಾತಾವರಣ ಮಾಡ್ಕೊತ ಬಂದಿದ್ದಾರೆ. ಇವತ್ತು ನಾವು ಏನು ಕೆಲಸ ಮಾಡ್ತೀವೋ ಅದಕ್ಕೆ ಅವ್ರದ್ದೇ ಆದ ಒಂದು ಗೌರವ ನನಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಶಕ್ತಿ ಜಾಸ್ತಿ ಆಗ್ತಾಯಿದೆ. ಇನ್ನೂ ಹೆಚ್ಚಿಗೆ ಮಾಡಬೇಕು, ಹೆಚ್ಚಿಗೆ ದುಡಿಬೇಕು ಅಂತ ಮನ್ಸು ಅನ್ನಿಸ್ತದೆ. ಅವ್ರು ಏನೇ ಕಷ್ಟಗಳಿದ್ದರೂ ಅದಕ್ಕೆ ಸಾಥ್ ಕೊಡಬೇಕು ಅನ್ನೋ ಒಂದು ಮೈಂಡಲ್ಲಿ ನಾನು ಇನ್ನೂ ಹೆಚ್ಚಿಗೆ ಕೆಲಸ ಮಾಡ್ತಾಯಿದ್ದೆ. ಒಂದೊಂದು ವರ್ಷಕ್ಕೂ ನಂದು ಪ್ರಿಪ್ರೇಷನ್ ಜಾಸ್ತಿನೇ ಆಗ್ತಾಯಿದೆ.
ಸರ್, ಇಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಅಲ್ಲದೆ ಬೇರೆ ದೇಶಗಳಲ್ಲೂ ಕೂಡ ನಿಮ್ಮ ಹುಟ್ಟುಹಬ್ಬ ಆಚರಣೆ ಆಗ್ತಿದೆ ಅನ್ನೋ ಗೊತ್ತಾಯ್ತು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬೇರೆ ದೇಶದಲ್ಲಿ
ಹುಟ್ಟುಹಬ್ಬ ಅಂದ್ರೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ನೀವೇ ಹೇಳ್ತಿದ್ರಿ.
ನಾವು ಸೆಲೆಬ್ರೇಷನ್ಸು ಬೇರೆಯವರು ವೈಯಕ್ತಿಕವಾಗಿ ಸೆಲೆಬ್ರೇಷನ್ ನನ್ನ ಪ್ರಶ್ನೆ ಅದಲ್ಲ. ನಾವು ಏನು ಕೆಲಸ ಮಾಡ್ತೀವೋ ನಮ್ಮ ಕೆಲಸ ಮಾಡಿದ್ದು ನಮ್ಮ ಹಿಂದೆ ಇರ್ತದೆ. ಅದನ್ನು ಜನ ನಮ್ಗೆ ಮುಂದೆ ತೋರಿಸಿದಾಗ ನಮ್ಗೆ ಆ ಕೆಲಸ ಮಾಡಿದ್ದು ಅವ್ರ ಬರ್ಡೇ ಏನು ಮಾಡ್ತಾರೋ ಅದಕ್ಕೆ ನಮ್ಗೆ ಹಿನ್ನೆಲೆ ನಾವು ಬೆನ್ನಾಗಿ ನೋಡ್ಕೊತೀವಿ. ನಾವು ಏನು ಕೆಲಸ ಮಾಡ್ತಿದ್ದೀವಿ, ಅವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತಂದಾಗ ನಮ್ಮ ಕೆಲಸಕ್ಕೆ ಅವ್ರು ಏನು ಗೌರವ ಕೊಡಬೇಕು ಆ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಾರೆ.
ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಕೂಡ ಆಗಿದೆ. ಕ್ಯಾಲೆಂಡರ್ ಬಿಡುಗಡೆ ಆಗಿದೆ.
ಕ್ಯಾಲೆಂಡರ್ ಬಿಡುಗಡೆ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ನಮ್ದು ಏನು ಇವತ್ತೊಂದು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದೆ.
ಓಪನ್ ಆದಾಗಿಂದ ಇದು ಐದನೇ ವರ್ಷ. ಐದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಮಾಡ್ತೀವಿ. ಏನಕ್ಕೆ ಅಂತಂದರೆ, ಜನಕ್ಕೆ ಅವ್ರ ಮನೇಲಿ ಕ್ಯಾಲೆಂಡರ್ ಇದ್ದಾಗ ಇಂಥದ್ದೊಂದು ಸಂಸ್ಥೆ ಇದೆ, ನಾವು ಅಲ್ಲಿ ಹೋಗ್ಬೇಕು, ಅಲ್ಲಿ ಆ ಕ್ಯಾಲೆಂಡ್ರಲ್ಲಿ ನಾವೆಲ್ಲ ಸ್ಕೀಮ್ಸ್ ಎಲ್ಲ ಅದರಲ್ಲೇ ಆ್ಯಡ್ ಮಾಡಿಬಿಟ್ಟಿದ್ದೀವಿ. ಅದನ್ನ ನೋಡಿ ಜನ ಪಾಪ ಬಂದು ಅವ್ರಿಗೆ ಏನು ಬಡವರು, ಈಗ ಎಲ್ಲ ಬಡವ್ರಿಗೂ ನಾವು ಅವ್ರ ಮನೆ ತಗೋ ತಿಳಿಸೋಕ್ಕಾಗಲ್ಲ, ತಲುಪ್ಸೋಕ್ಕಾಗಲ್ಲ. ಇವತ್ತು ಮೂರು ಸಾವಿರ ಕ್ಯಾಲೆಂಡರ್ ಹೊಡ್ಸಿದ್ದೀವಿ. ಮೂರು ಸಾವಿರ ಜನ ಮನೇಲಿ ಇರ್ತದೆ. ಮೂರು ಸಾವಿರ ಜ ಮನೆಯಲ್ಲಿ ಇವತ್ತು ಹದಿನೈದು ಸಾವಿರ ಜನ ನೋಡೋಂಥ ವ್ಯವಸ್ಥೆ ಆಗ್ತದೆ. ನಾಳೆ ಅವ್ರು ಒಳ್ಳೇದಾಗಲಿ ಅನ್ನೋ ಒಂದು ಭಾವನೆಗೆ ಮಾತ್ರ ಕ್ಯಾಲೆಂಡರ್ ಮಾಡೋದಷ್ಟೇ. ನಮ್ಮ ಪ್ರಚಾರಕ್ಕೋಸ್ಕರ ಅಂತೂ ನಾವು ಮಾಡಲಿಲ್ಲ.
ಸರ್, ನಿಗಮ ಮಂಡಳಿಗೆ ಚೇರ್ಮನ್ಗೆ ಪ್ರಯತ್ನ ಪಟ್ಟಿದ್ದೀರಾ ಸರ್?
ನಮ್ಮ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ, ಮುಂದೆ ನೋಡೋಣ.
ಹಾಗೆ.
ಆದರೂ ನಾವು ಆನಿಷ್ಟೇ ಆಗದಿದ್ರು ನಾವು ನಮ್ಮ ಪಾರ್ಟಿ ನಮ್ಮ ಪಾರ್ಟಿನೇ.
ಏನು ಇವತ್ತು ಐವತ್ತಾರನೇ ವರ್ಷದ ನಮ್ಮ ತಂದೆಯವರು ಇವತ್ತೇನು ನಮ್ಮ ಅವ್ರ ಮಕ್ಕಳಾಗಿ ನಾವು ಇವತ್ತು ಏನು ಹೇಳ್ಬೋದು ಅಂತಂದರೆ, ಅವರು ನಿರಂತರವಾಗಿ ಅವರು ನಾವು ಚಿಕ್ಕ ವಯಸ್ಸಿಂದನೂ ನಾವು ಅವರು ಹಲವಾರು ಸೇವೆಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ, ಹಲವಾರು ಸಂಘಟನೆಗಳನ್ನ ಮಾಡ್ಕೊಂಬಂದ ಮಾಡ್ಕೊಂಬಂದಿದ್ದಾರೆ.
ಏ ಒಡೆಯೋ.
ಇವಾಗ ನಾವು ಮಕ್ಕಳಾಗಿ ಏನು ಹೇಳ್ಬೋದು ಅಂತಂದರೆ, ಇನ್ನೂ ಇನ್ನೂ ಅವರು ಹತ್ತಾರು ಅಲ್ಲ, ಇನ್ನೂ ನೂರಾರು ಕಾಲ ಅವರು ಇರಬೇಕು, ಬಾಳಬೇಕು, ಇನ್ನೂ ಇದೇ ಥರ ಹಲವಾರು ಬಡವರ ಬಡವರ ಸೇವೆ ಮಾಡಬೇಕು. ಇವಾಗ ನಮ್ಮ ಮೀನಾಕ್ಷಿ ಮೇಡಮ್ ಅವರು ಒಂದು ಮಾತು ಹೇಳ್ಬಿಟ್ಟು ಹೋದರು, ರವೀಣವ್ರೇ ನೀವು ಸಾಕು ನಿಮ್ಮ ರಾಜಕೀಯ ಜೀವನ, ಹೋರಾಟ ಜೀವನ ಇವತ್ತಿಗೆ ಎಂಡ್ ಮಾಡಿರಿ, ಫ್ಯಾಮಿಲಿ ಜೊತೆ ಸ್ವಲ್ಪ ಓಡಾಡಿ ಸಮಯ ಕೊಡಿ ಅಂತಂತ ಹೇಳಿದ್ರು. ಬಟ್ ಕರೆಕ್ಟ್, ಅವ್ರು ಮೇಡಮ್ ಅವ್ರು ಹೇಳಿದ್ದು ಕರೆಕ್ಟು. ಬಟ್ಟು ಬಟ್ ಅವರು ಅವಾಗಿಂದ ಏನು ಬ ಬೆಳ್ಕೊಂಬಂದಿದ್ದಾರೆ, ಬಟ್ ಅವ್ರು ನಿಲ್ಸೋಕ್ಕಾಗಲ್ಲ, ಅವ್ರು ನಾವು ತಡೆಯೋಕ್ಕಾಗಲ್ಲ. ಬಟ್ ಇನ್ನೂ ಹಲವಾರು ಸೇವೆಗಳು ಇನ್ನೂ ಆಗಬೇಕಾಗಿದೆ, ಆಗುತ್ತೆ. ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.